sachin tendulkar cricket ಲೋಕದ ದೇವರು, ಸೃಷ್ಟಿಸಿದ ದಾಖಲೆಗಳಿಗೆ ಲೆಕ್ಕವೇ ಇಲ್ಲ. ಈಗಲೂ ಶತಕಗಳ ಶತಕಕ್ಕೆ ಹತ್ತಿರದಲ್ಲಿರೋದು ವಿರಾಟ್ ಕೊಹ್ಲಿ ಮಾತ್ರ. ಒನ್ ಡೇ ಸೆಂಚುರಿಗಳ ಶತಕಗಳ ಅರ್ಧ ಶತಕ ದಾಖಲೆ ಮುರಿದಿರುವ ಕೊಹ್ಲಿಗೂ ಇನ್ನೂ ತೆಂಡೂಲ್ಕರ್ ದ್ವಿಶತಕದ ಸಾಧನೆ ಮುರಿಯುವುದು ಸಾಧ್ಯವಾಗಿಲ್ಲ. ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತು ತೆಂಡೂಲ್ಕರ್ ಏಕದಿನ ಕ್ರಿಕೆಟಿನ ಮೊದಲ ದ್ವಿಶತಕ ದಾಖಲೆ ಬರೆದಿದ್ರು. ಅದು ದಕ್ಷಿಣ ಆಫ್ರಿಕಾ ವಿರುದ್ಧ ಏಕದಿನ ಕ್ರಿಕೆಟ್ನ ಮೊದಲ ದ್ವಿಶತಕ ದಾಖಲಾಗಲು ಮೂವತ್ತೊಂಬತ್ತು ವರ್ಷ ಬೇಕಾಯಿತು. ಎರಡ್ ಸಾವಿರದ ಆರುನೂರ ತೊಂಬತ್ತೆರಡು ಏಕದಿನ ಪಂದ್ಯಗಳ ಬಳಿಕ ಏಕದಿನ ಕ್ರಿಕೆಟ್ ಜಗತ್ತಿನ ಮೊದಲ ಡಬಲ್ ಸೆಂಚುರಿ ಹೊಡೆದಿದ್ರು sachin tendulkar. ತೆಂಡೂಲ್ಕರ್ ಅವರ ಅವತ್ತಿನ ಡಬಲ್ ಸೆಂಚುರಿಯಲ್ಲಿ ಒಂದೇ ಒಂದು ಔಟ್ ಅಪೀಲ್ ಕೂಡ ಇರಲಿಲ್ಲ, ಒಂದೇ ಒಂದು ಜೀವದಾನವೂ ಇರಲಿಲ್ಲ. ಅದೊಂದು ಪರ್ಫೆಕ್ಟ್ ಆಟ. ತೆಂಡೂಲ್ಕರ್ ಮೊದಲ ದ್ವಿಶತಕಕ್ಕೆ ಹತ್ತಿರ ಬಂದಾಗ ಸ್ಕೋರ್ ನೂರ ತೊಂಬತ್ತೆಂಟು ಆಗಿದ್ದಾಗ ಕ್ರಿಕ್ ಇನ್ಫೋ ವೆಬ್ಸೈಟ್ ಕ್ರ್ಯಾಶ್ ಆಗಿತ್ತು. ಏಕೆಂದರೆ ಕ್ರಿಕ್ ಇನ್ಫೋ ವೆಬ್ಸೈಟಿನ ಕೆಪಾಸಿಟಿಯನ್ನು ಮೀರಿ ಏಕಕಾಲಕ್ಕೆ ಐವತ್ತೈದು ಲಕ್ಷ ಜನ ಲಾಗಿನ್ ಆಗಿದ್ರು. ತೆಂಡೂಲ್ಕರ್ ಆಟವೂ ಅಷ್ಟೇ. ಮೊದಲ ಹತ್ತು ಓವರ್ಗಳಲ್ಲಿ ಮೂವತ್ತೆರಡು ಎಸೆತಗಳಲ್ಲಿ ನಲವತ್ತಾರು ರನ್ ಹೊಡೆದಿದ್ದ sachin tendulkar ಹನ್ನೊಂದರಿಂದ ಇಪ್ಪತ್ತು ಓವರ್ಗಳ ಮಧ್ಯೆ ಇಪ್ಪತ್ತೊಂಬತ್ತು ಬಾಲ್ಗಳಿಗೆ ಮೂವತ್ಮೂರು ರನ್ ಹೊಡೆದಿದ್ರು. ಇಪ್ಪತ್ತೊಂದನೇ ಓವರ್ನಿಂದ ಇಪ್ಪತ್ತೊಂದನೇ ಓವರ್ನಿಂದ ಮೂವತ್ತು ಓವರ್ ಒಳಗೆ ಮೂವತ್ತೈದು ಎಸೆತಗಳನ್ನು ಎದುರಿಸಿ ಮೂವತ್ತೊಂದು ರನ್ ಗಳಿಸಿದ್ರು. ಮೂವತ್ತೊಂದರಿಂದ ನಲವತ್ತು ಓವರ್ಗಳ ಮಧ್ಯೆ sachin tendulkar ಆಡೋಕೆ ಸಿಕ್ಕಿದ್ದು ಇಪ್ಪತ್ತೊಂಬತ್ತು ಬಾಲ್ಗಳು ಮಾತ್ರ, ಹೊಡೆದಿದ್ದು ಐವತ್ತು ರನ್. ಅದಾದ ನಂತರ ನಲವತ್ತೊಂದರಿಂದ ಐವತ್ತು ಓವರ್ಗಳ ಮಧ್ಯೆ ಇಪ್ಪತ್ತೆರಡು ಬಾಲ್ ಆಡಿ ನಲವತ್ತು ರನ್ ಸಿಡಿಸಿದ್ರು ತೆಂಡೂಲ್ಕರ್. ಏಕೆಂದರೆ ನಲವತ್ತೈದನೇ ಓವರ್ಗೆ ನೂರ ತೊಂಬತ್ತೊಂದು ರನ್ ಗಳಿಸಿದ್ದ ಸಚಿನ್ ತೆಂಡೂಲ್ಕರ್ಗೆ ಅದಾದ ನಂತರ ಐದು ಓವರ್ಗಳಲ್ಲಿ ಆಡೋಕೆ ಸಿಕ್ಕಿದ್ದಿದ್ದು ಕೇವಲ ಒಂಬತ್ತು ಬಾಲ್. ಧೋನಿ ಅವತ್ತಿನ ಮ್ಯಾಚಿನಲ್ಲಿ ಕೇವಲ ಮೂವತ್ತೈದು ಬಾಲ್ಗಳಲ್ಲಿ ಅರವತ್ತೆಂಟು ರನ್ ಅನ್ನ ಸಿಡಿಸಿದ್ರು. ಸ್ಲೋ ಆಗಿ ಆಡಿದ್ದವರು ದಿನೇಶ್ ಕಾರ್ತಿಕ್, ಅವರದ್ದು ಎಂಬತ್ತೈದು ಬಾಲ್ಗಳಲ್ಲಿ ಎಪ್ಪತ್ತೊಂಬತ್ತು ರನ್. ಸೆಹ್ವಾಗ್ ಒಂಬತ್ತಕ್ಕೆ ಔಟ್ ಆಗಿದ್ರೆ ಯೂಸುಫ್ ಪಠಾಣ್ ಮೂವತ್ತಾರಕ್ಕೆ ಔಟ್ ಆಗಿದ್ರು. ವಿರಾಟ್ ಕೊಹ್ಲಿ, ಸುರೇಶ್ ರೈನಾ, ರವೀಂದ್ರ ಜಡೇಜಾಗೆ ಬ್ಯಾಟಿಂಗ್ ಅವಕಾಶವೇ ಸಿಕ್ಕಿರಲಿಲ್ಲ. ಇಪ್ಪತ್ತೈದು ಫೋರ್, ಮೂರು ಭರ್ಜರಿ ಸಿಕ್ಸರ್ಗಳಿದ್ದ ಆ ದ್ವಿಶತಕ ಹೊಡೆದಿದ್ದು ದಕ್ಷಿಣ ಆಫ್ರಿಕಾ ವಿರುದ್ಧ. ಆಗ ದಕ್ಷಿಣ ಆಫ್ರಿಕಾ ಬೌಲರ್ಗಳಲ್ಲಿ Dale Steyn, Jacques Kallis, Langeveldt, J P Duminy ಅಂತಹ ದಿಗ್ಗಜರಿದ್ದರು. ಆ ಮ್ಯಾಚ್ನಲ್ಲಿ ಭಾರತ ನಾನೂರ ಒಂದು ರನ್ ಗಳಿಸಿತ್ತು. ಎಬಿ ಡಿವಿಲಿಯರ್ಸ್ ಹೊರತುಪಡಿಸಿ ಉಳಿದವರಿಂದ ಆಟವೇ ಬರಲಿಲ್ಲ. ಫೈನಲ್ ಆಗಿ ಭಾರತ ಆ ಪಂದ್ಯವನ್ನ ನೂರ ಐವತ್ಮೂರು ರನ್ಗಳಿಂದ ಗೆದ್ದಿತ್ತು. ಟೋಟಲ್ ಆಗಿ ಹದಿನಾಲ್ಕು ಬಾಲ್ಗಳಲ್ಲಿ ಪರ್ಫೆಕ್ಟ್ ಇನ್ನೂರು ರನ್ ಗಳಿಸಿದ್ದ ತೆಂಡೂಲ್ಕರ್ ಹೊಸ ಇತಿಹಾಸವನ್ನೇ ಬರೆದಿದ್ರು.
ಇಷ್ಟಿದ್ರೂ ಆ ದಿನ ಧೋನಿ ಕಡೆಯ ಓವರ್ಗಳಲ್ಲಿ ಸಚಿನ್ ತೆಂಡೂಲ್ಕರ್ಗೆ ಬ್ಯಾಟಿಂಗ್ ಮಾಡೋಕೆ ಹೆಚ್ಚು ಅವಕಾಶ ಕೊಡಲಿಲ್ಲ ಎನ್ನೋ ಕಾರಣಕ್ಕೆ ಅಂದು ಧೋನಿಯನ್ನು ಟೀಕೆ ಮಾಡಿದ್ದವರು ಇದ್ದಾರೆ. ಆಗ ಕ್ಯಾಪ್ಟನ್ ಆಗಿದ್ದವರೇ ಧೋನಿ. ತೆಂಡೂಲ್ಕರ್ ಇನ್ನೂರನೇ ರನ್ ಹೊಡೆದಿದ್ದು ನಲವತ್ತೊಂಬತ್ತು ಪಾಯಿಂಟ್ ಐದನೇ ಓವರ್ನಲ್ಲಿ. ತೆಂಡೂಲ್ಕರ್ ಡಬಲ್ ಸೆಂಚುರಿ ಹೊಡೆದ ನಂತರ ಮತ್ತೊಮ್ಮೆ ಅದೇ ಸಾಧನೆಯನ್ನ ಹಲವರು ಮಾಡಿದ್ದಾರೆ. Virender Sehwag, Shubman Gill, Ishan Kishan, Chris Gayle, Maxwell, Fakhar Zaman, Nissanka, Martin Guptill ತಲಾ ಒಂದೊಂದು ಡಬಲ್ ಸೆಂಚುರಿ ಹೊಡೆದಿದ್ರೆ, ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಒಂದಲ್ಲ ಎರಡಲ್ಲ ಮೂರು ಡಬಲ್ ಸೆಂಚುರಿ ಹೊಡೆದಿದ್ದಾರೆ. ಇವತ್ತಿಗೂ ಅತ್ಯಧಿಕ ಸ್ಕೋರ್ ಇರೋದು ರೋಹಿತ್ ಶರ್ಮಾ ಹೆಸರಲ್ಲೇ. ತೆಂಡೂಲ್ಕರ್ ಹೊಡೆದಿದ್ದ ಮೊತ್ತ ಮೊದಲ ದ್ವಿಶತಕಕ್ಕೆ ಚರಿತ್ರೆಯಲ್ಲಿ ಬೇರೆಯದ್ದೇ ಸ್ಥಾನವಿದೆ. ಇನ್ನೊಂದು ವಿಶೇಷ ಇದೆ. ಆ ಇನ್ನೂರು ರನ್ ಹೊಡೆದು ಹೊಸ ಇತಿಹಾಸ ಸೃಷ್ಟಿಸಿದಾಗ ತೆಂಡೂಲ್ಕರ್ ವಯಸ್ಸು ಕೇವಲ ಮೂವತ್ತೇಳು. ಬಹುತೇಕ ಆಟಗಾರರು ನಿವೃತ್ತಿಯಾಗೋ ವಯಸ್ಸಿನಲ್ಲಿ ಹೊಸ ದಾಖಲೆ ಬರೆದಿದ್ರು sachin tendulkar.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.